Mangaluru ಮಹಾನಗರ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ನೀರು ಪೂರೈಕೆ ಮಾಡುವ ತುಂಬೆ ವೆಂಟೆಂಟ್ ಡ್ಯಾಂಗೆ ಒಳಹರಿವು ಸ್ಥಗಿತಗೊಂಡಿದ್ದು, ಭಾನುವಾರ ನೀರಿನ ಮಟ್ಟ 5.75 ಮೀಟರ್ಗೆ ಇಳಿಕೆಯಾಗಿದೆ. ಮಳೆ ಆರಂಭವಾಗುವವರೆಗೆ ಮಿತ ನೀರಿನ ಬಳಕೆ ಮೂಲಕ ಪ್ರಸ್ತುತ ಬೇಸಿಗೆಯನ್ನು ಎದುರಿಸಬೇಕಾಗಿದೆ.
ಒಂದೆಡೆ ಬಿಸಿಲಿನ ಬೇಗೆ, ಇನ್ನೊಂದೆಡೆ ಹೆಚ್ಚುತ್ತಿರುವ ನೀರಿನ ಬೇಡಿಕೆಯಿಂದ ತುಂಬೆ ವೆಂಟೆಡ್ ಡ್ಯಾಮಿನಲ್ಲಿ ದಿನದ 24 ಗಂಟೆಯೂ ನೀರನ್ನು ಪಂಪಿಂಗ್ ಮಾಡಲಾಗುತ್ತದೆ. ಒಂದು ವಾರದಿಂದೀಚೆಗೆ ತುಂಬೆ ಡ್ಯಾಂನಲ್ಲಿ ನೀರಿನ ಮಟ್ಟ ದಿನಕ್ಕೆ 8ರಿಂದ 10 ಸೆಂಟಿಮೀಟರ್ನಷ್ಟು ಇಳಿಕೆಯಾಗುತ್ತಿದೆ. ತುಂಬೆ ಡ್ಯಾಂನಲ್ಲಿ 6 ಮೀಟರ್ ವರೆಗೆ ನೀರು ಶೇಖರಣೆಗೆ ಡ್ಯಾಂ ಬಾಗಿಲು ಹಾಕಲಾಗಿದೆ. ಆದರೆ ನೀರಿನ ಬೇಡಿಕೆ ಹೆಚ್ಚಾಗಿದ್ದು ನೀರಿನ ಒಳಹರಿವು ಇಲ್ಲದ ಕಾರಣ ಮಾರ್ಚ್ 19ರಂದು ನೀರಿನ ಮಟ್ಟ 5.40 ಮೀಟರ್ನಷ್ಟು ಇಳಿಕೆಯಾಗಿತ್ತು. ಬಳಿಕ ಜಕ್ರಿಬೆಟ್ಟು ಡ್ಯಾಂನಿಂದ ನೀರು ಬಿಟ್ಟಿದ್ದು 5.85 ಮೀಟರ್ ಏರಿಕೆಯಾಗಿತ್ತು. ಭಾನುವಾರ ಮತ್ತೆ 5.75 ಮೀಟರ್ಗೆ ಇಳಿಕೆಯಾಗಿದೆ. ಪ್ರತಿನಿತ್ಯ ಮಂಗಳೂರು ಮಹಾನಗರಕ್ಕೆ 162 MLD ನೀರು ಸರಬರಾಜಾಗ್ತಾ ಇದ್ದು, ಇದೇ ರೀತಿ ಬಿರುಬಿಸಿಲು ಮುಂದುವರೆದು ಮಳೆ ಬಾರದಿದ್ದರೆ ನೀರಿನ ಆತಂಕ ತಪ್ಪಿದ್ದಲ್ಲ. ಈ ಕಾರಣದಿಂದ ನಗರವಾಸಿಗಳು ಕೂಡಲೇ ನೀರಿನ ಬಳಕೆ ಬಗ್ಗೆ ಮುಂಜಾಗ್ರತಾ ವಹಿಸಲೇಬೇಕಾಗಿದೆ. ಗ್ರೀನ್ಕೋ ಸಂಸ್ಥೆ AMR power project ಡ್ಯಾಂನಲ್ಲಿ ಸಮುದ್ರ ಮಟ್ಟದಿಂದ 17 ಮೀಟರ್ ನೀರಿದ್ದು, ಅದರಲ್ಲಿ ಸದ್ಯ ನೀರಿನ ಮಟ್ಟ ಉತ್ತಮವಾಗಿದೆ. ತುಂಬೆ ಡ್ಯಾಂನಲ್ಲಿ 5.75 ಮೀಟರ್ ನೀರಿದೆ. ಕಳೆದ ಬಾರಿ ತುಂಬೆ ಡ್ಯಾಂನಲ್ಲಿ ನೀರಿನ ಪ್ರಮಾಣ ಗಣನೀಯ ಕುಸಿತ ಕಂಡಾಗ ಹರೇಕಳ ಡ್ಯಾಂನಲ್ಲಿ ಶೇಖರಣೆಯಾಗಿರುವ ನೀರನ್ನು 4 ಪಂಪ್ಗಳ ಸಹಾಯದಿಂದ ಮೇಲಕ್ಕೆತ್ತಿ ತುಂಬೆ ಡ್ಯಾಂಗೆ ಹಾಕಲಾಗಿತ್ತು. ಮೇ ತಿಂಗಳ ಅಂತ್ಯಕ್ಕೆ ನೀರಿನ ಸಮಸ್ಯೆ ಎದುರಾದರೆ ಈ ಬಾರಿಯೂ ಪಂಪ್ಗಳ ಬಳಕೆ ಅನಿವಾರ್ಯ ಬರಬಹುದು ಎಂದು ಅಧಿಕಾರಿಗಳ ಅಭಿಪ್ರಾಯ. ಮಂಗಳೂರು ಮಹಾನಗರದ ಸುರತ್ಕಲ್, ಕೂಳೂರು, ಕೊಡಿಕಲ್, ಆಕಾಶ ಭವನ, ಕಾಟಿಪಳ್ಳ, ಕೃಷ್ಣಾಪುರ, ಬೆಂಗರೆ ವ್ಯಾಪ್ತಿಯಲ್ಲಿ ಈಗಲೇ ಕುಡಿಯುವ ನೀರಿನ ಸಮಸ್ಯೆ ಇದೆ. ಒಂದು ವೇಳೆ ಮೇ ತಿಂಗಳ ಅಂತ್ಯ ಅಥವಾ ಜೂನ್ ಮೊದಲ ವಾರದವರೆಗೆ ಮಳೆ ಬಾರದಿದ್ದರೆ ನೀರಿನ ಸಮಸ್ಯೆ ಎದುರಾಗಬಹುದು. ಆದುದರಿಂದ ಬಿರುಸಿನ ಮಳೆ ಬರುವವರೆಗೂ ಈಗಲೇ ನೀರಿನ ಮಿತ ಬಳಕೆಗೆ ಸಂಕಲ್ಪ ಮಾಡಬೇಕಾಗಿದೆ ಎಂಬುದು ಅಧಿಕಾರಿಗಳ ಅಭಿಪ್ರಾಯ. ಉಪ್ಪಿನಂಗಡಿಯಿಂದ ಕೆಳಭಾಗದ ಸರಳಿಕಟ್ಟೆ ಡ್ಯಾಂ ಭರ್ತಿಯಾಗಿದ್ದು, ಕೆಳಭಾಗಕ್ಕೆ ನೀರು ಹರಿದು ಎಎಂಆರ್ ಡ್ಯಾಂಗೆ ಸೇರುತ್ತಿದೆ. ಎಎಂಆರ್ನಿಂದ ನೀರು ಶೇಖರಣೆಯಾಗಿ ಜಕ್ರಿಬೆಟ್ಟು ಡ್ಯಾಂಗೆ ಸೇರುತ್ತದೆ. ಜಕ್ರಿಬೆಟ್ಟು ಡ್ಯಾಂನಿಂದ ಬಂಟ್ವಾಳ ಪುರಸಭೆ ವ್ಯಾಪ್ತಿಯ ಈ ವರ್ಷದಿಂದ ನೀರು ಸರಬರಾಜು ಆಗುತ್ತಿದ್ದು, ಇದರಿಂದ ಈ ಡ್ಯಾಂನ ನೀರಿನ ಬೇಡಿಕೆಯು ಈ ಬಾರಿ ಅಧಿಕವಾಗಿದೆ. ಜಕ್ರಿಬೆಟ್ಟುವಿನಿಂದ ಕೆಳಭಾಗಕ್ಕೆ ನೀರು ಬಿಟ್ಟರೆ ಮಾತ್ರ ತುಂಬೆ ಡ್ಯಾಂನಲ್ಲಿ ನೀರಿನ ಪ್ರಮಾಣ ಏರಿಕೆಯಾಗಲಿದೆ.